ಗ್ರಾಹಕರ ಸ್ನೇಹಿ, ಕನ್ನಡಿಗರ ಹೆಮ್ಮೆಯ ಸ್ಮಾರ್ಟ್ ಕ್ವಿಕ್ ಇ-ಕಾಮರ್ಸ್ ಉದ್ಯಮದಲ್ಲಿ ಅಪೂರ್ವ ಸಾಧನೆ. ಇ-ಕಾಮರ್ಸ್ನಲ್ಲಿ ಯುವ ಸಮುದಾಯಕ್ಕೆ ಉದ್ಯೋಗ ಸೃಷ್ಟಿ ಮತ್ತು ಆರ್ಥಿಕ ವೃದ್ಧಿ. ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿ. ಭಾರತದ ಮೊದಲ ಇ-ಕಾಮರ್ಸ್ ಅಫಿಲಿಯೇಟೆಡ್ ಸಂಸ್ಥೆ ಸ್ಮಾರ್ಟ್ ಕ್ವಿಕ್ ತನ್ನ ಪ್ರಥಮ ವರ್ಷದ ಸಂಭ್ರಮಾಚರಣೆಯನ್ನು ಭವ್ಯವಾಗಿ ಆಚರಿಸಿತು. ಈ ಕಾರ್ಯಕ್ರಮವನ್ನು ಸ್ಪಟಿಕಪುರಿ ಮಹಾಸಂಸ್ಥಾನದ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರು, ವಿಶ್ವ ಮಹಾಸಂಸ್ಥಾನ ಪೀಠದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು, ಬೇಲಿಮಠದ ಶ್ರೀ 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 ಶಿವರುದ್ರ ಮಹಾಸ್ವಾಮೀಜಿಯವರು, ಸದಸ್ಯರು ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಮಂಡಳಿ ಡಾಕ್ಟರ್ ಎಂ ನವೀನ್ ಕುಮಾರ್, ಒಕ್ಕಲಿಗರ ಯುವ ಬ್ರಿಗೇಡ್ ಅಧ್ಯಕ್ಷರಾದ ನಂಜೇಗೌಡ ನಂಜುಂಡ ಹಾಗೂ ಸ್ಮಾರ್ಟ್ ಕ್ವಿಕ್ ಸಂಸ್ಥೆಯ ಸಂಸ್ಥಾಪಕರಾದ ದೀಪುಗೌಡ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿ ಅವರು, ಸರ್ಕಾರ ಎಲ್ಲ ಕೆಲಸವನ್ನು ಮಾಡಲಾಗುವುದಿಲ್ಲ. ಖಾಸಗೀಕರಣದ ಮೂಲಕ ಉದ್ಯೋಗ ಸೃಷ್ಟಿ ಮತ್ತು ಆರ್ಥಿಕ ಚೇತನ ಸಾಧ್ಯ. ಇ-ಕಾಮರ್ಸ್ ಮೂಲಕ ನಗರದಲ್ಲಿಯೇ ಅಲ್ಲ, ಗ್ರಾಮೀಣ ಭಾಗಗಳಿಗೂ ಸೇವೆ ತಲುಪಬೇಕು. ಇದರಿಂದ ಗ್ರಾಮೀಣ ಮಕ್ಕಳಿಗೆ ಉದ್ಯೋಗ ಹಾಗೂ ಆರ್ಥಿಕ ಸ್ವಾವಲಂಬನೆ ದೊರೆಯುತ್ತದೆ ಎಂದು ಹೇಳಿದರು. ಸಂಸ್ಥಾಪಕರಾದ ದೀಪುಗೌಡ ಅವರು ಮಾತನಾಡಿ, ಇ-ಕಾಮರ್ಸ್ ಉದ್ಯಮ ಇಂದು ನಿರುದ್ಯೋಗ ನಿವಾರಣೆ, ಆರ್ಥಿಕ ಸ್ವಾವಲಂಬನೆ ಹಾಗೂ ಸ್ವಯಂ ಉದ್ಯೋಗಕ್ಕೆ ದೊಡ್ಡ ವೇದಿಕೆಯಾಗಿದೆ. ನಮ್ಮ ಸಂಸ್ಥೆ ಸ್ಮಾರ್ಟ್ ಕ್ವಿಕ್ ಒಂದು ವರ್ಷದಲ್ಲಿ ಲಕ್ಷಾಂತರ ಗ್ರಾಹಕರ ವಿಶ್ವಾಸ ಗಳಿಸಿದೆ. ಸಾವಿರಾರು ಯುವಕರಿಗೆ ಉದ್ಯೋಗ ಒದಗಿಸಿದೆ. ನಾವು ಸೂಪರ್ ಮಾರ್ಕೆಟ್ ಆರಂಭಿಸಿದ್ದು, ಮುಂದಿನ 6 ತಿಂಗಳಲ್ಲಿ 10ಕ್ಕೂ ಹೆಚ್ಚು ಶಾಖೆಗಳನ್ನು ಜೈಪುರ ಸೇರಿದಂತೆ ಹಲವು ನಗರಗಳಲ್ಲಿ ಆರಂಭಿಸಲು ಯೋಜಿಸಿದೆವು ಎಂದು ಹೇಳಿದರು. ಇದೇ ವೇಳೆ ಸಂಸ್ಥೆಯು ಆನ್ಲೈನ್ ಮತ್ತು ಆಫ್ಲೈನ್ ಗ್ರಾಹಕರಿಗೆ ಖರೀದಿಯ ಅವಕಾಶವನ್ನು ಒದಗಿಸಿದ್ದು, ಖರೀದಿಸಿದ ವಸ್ತುಗಳಿಗೆ ಕ್ಯಾಶ್ ಬ್ಯಾಕ್ ಸೌಲಭ್ಯ ನೀಡಲಾಗುತ್ತದೆ. ಇದರಿಂದ ಗ್ರಾಹಕರು ಕಡಿಮೆ ದರದಲ್ಲಿ ವಸ್ತುಗಳನ್ನು ಪಡೆಯುವಂತಾಗಿದೆ.
ದೀಪಗೌಡರು ಕನ್ನಡಿಗರಾಗಿ, ಒಬ್ಬ ರೈತನ ಮಗನಾಗಿ ನಾನು ಕೂಡ ಕೆಳಮಧ್ಯಮದ ಮತ್ತು ಮಧ್ಯಮ ವರ್ಗದ ಯುವಕರಿಗೆ ಒಂದು ಆಶಾದಾಯಕವಾದಂಥ ಉದ್ಯೋಗಗಳನ್ನು ಕೊಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಹೇಗೆ ಈ ಅಮೆಝಾನು, ಫ್ಲಿಪ್ಕಾರ್ಟು ಇವನ್ನೆಲ್ಲ ನಾವು ನೋಡ್ತಾ ಇದ್ದೀವಿ, ಅದರಂತೆಯೇ ನಾವ್ಯಾಕೆ ಮಾಡಬಾರ್ದು ಹಾಗೆ ಅಂತೇಳಿ ಬೇರೆ ರಾಜ್ಯಗಳಲ್ಲಿ ಪ್ರಯೋಗ ಮಾಡಿ ಯಶಸ್ವಿಯಾಗಿ ಇವತ್ತು ನಮ್ಮ ನಾಡಿನಲ್ಲೂ ಕೂಡ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ಕೂಡ ಒಂದು ತಿಂಗಳಿಂದ ಒಂದು ಮಾಲ್ ಎಲ್ಲ ಒಂದೇ ಸೂರಿನಡೆಗೆ ಸಿಗಬೇಕು ಮತ್ತು ಮಧ್ಯಮ ವರ್ಗದ ಜನಗಳಿಗೆ ಈ ಕಾಂಪಿಟೇಟಿವ್ ರೇಟ್ಗಳು ನಾವು ನೋಡ್ತಾ ಇದ್ದೀವಿ, ತುಂಬ ಕಾಂಪಿಟೇಷನ್, ಕ್ವಾಲಿಟಿ ಗುಣಮಟ್ಟದ ಪದಾರ್ಥಗಳನ್ನು ಕೊಡಬೇಕು ಮತ್ತು ತೊಗೊಂಡ್ರೆ ಅವ್ರಿಗೂ ಉಳಿತಾಯ ಆಗಬೇಕು ಅನ್ನುವಂಥ ಒಂದು ನೀತಿಯನ್ನು ಇಟ್ಕೊಂಡು ಇಲ್ಲಿ ಆ ಮಾಲ್ ಕಾನ್ಸೆಪ್ಟನ್ನು ತಂದು ಅವರು ಯಶಸ್ವಿಯಾಗಿ ಈಗಾಗಲೇ ಒಂದನ್ನು ಉದ್ಘಾಟನೆ ಮಾಡಿಕೊಂಡಿದ್ದಾರೆ. ಮತ್ತು ಇನ್ನೆರಡು ಮೂರು ಈಗ ರೆಡಿಯಾಗಿರಬೇಕು.
ಹೌದು ಹೌದು.
ರಾಜಸ್ಥಾನದಲ್ಲಿ ಈಗಾಗಲೇ ನಡೀತಾ ಇದ್ದಾವೆ ಭಾಳ, ಗುಜರಾತಲ್ಲಿ ನಡೀತಾ ಇದೆ. ಇದನ್ನು ಎಲ್ಲೋ ಒಂದು ಕಡೆ ಹತ್ತಾರು ಸಾವಿರ ಜನ, ಹತ್ತಾರು ಲಕ್ಷ ಜನಗಳಿಗೆ ಈ ಸೇವೆ ತಲುಪಿಸ್ಬೇಕು. ಮತ್ತು ಬೇರೆಯವರು ಯಾವ ರೀತಿ ಮಾಡ್ತಾ ಇದ್ದಾರೆ ಆ ಲಾಭವನ್ನು ನಮ್ಮ ಜನಗಳಿಗೆ ಕೊಡಬೇಕು ಅನ್ನುವಂಥದ್ದು ಅವರ ಮೂಲ ಉದ್ದೇಶ. ನಮ್ಮ ನಾಡಿನವರಾಗಿ, ನಮ್ಮ ಒಬ್ಬ ರೈತನ ಮಗನಾಗಿ ಈ ಸಾಹಸ ಮಾಡುವಂಥದ್ದು ಇದೆಯಲ್ಲ, ಇದು ಬಹಳ ಕಷ್ಟ. ಇವನ್ನ ನಾವೆಲ್ಲರೂ ಕೂಡ ಗುರುತಿಸ್ಬೇಕು, ಪ್ರೋತ್ಸಾಹಿಸಬೇಕು ಮತ್ತು ದೀಪುಗೌಡರು ಮಾಡಿರುವಂಥ ಈ ಒಂದು ಕೆಲಸಕ್ಕೆ ಶ್ಲಾಘನೆಯನ್ನು ನೀಡಬೇಕಾಗ್ತದೆ. ಅವ್ರಿಗೇನು ಇದು ಹೊಸ್ತಲ್ಲ, ಈಗಾಗಲೇ ಕಳೆದ 10-11 ವರ್ಷಗಳಿಂದ ಈ ಫೀಲ್ಡಲ್ಲಿ ಎಲ್ಲ ರೀತಿಯ ಅನುಭವಗಳನ್ನು ಅವರು ಪಡ್ಕೊಂಡು ಇವತ್ತು ಈ ಎತ್ತರಕ್ಕೆ ಬೆಳೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಎತ್ತೆತ್ತರಕ್ಕೆ ಬೆಳೆದು ಬೇರೆ ಬೇರೆ ಆಯಾಮಗಳಲ್ಲಿ ಈ ಸೇವೆಯನ್ನು ಮುಂದುವರಿಸಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸುತ್ತ. ಸರ್ಕಾರ ಈಗ ನಿಮಗೆಲ್ಲ ಗೊತ್ತಿದೆ, ಆತ್ಮನಿರ್ಭರ ಭಾರತ ಬೇರೆ ಬೇರೆ ಯೋಜನೆಗಳ ಅಡಿನಲ್ಲಿ ಇವತ್ತು ಸಣ್ಣ ಸಣ್ಣ ಉದ್ಯಮಿಗಳಿಗೆ ಬೇಕಾದಷ್ಟು ಸಹಾಯಧನಗಳನ್ನು ನೀಡ್ತಾ ಇದೆ. ಅದನ್ನು ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ರೂಢಿಸ್ಕೊಳ್ಬೇಕಾಗ್ತದೆ ಮತ್ತು ಅದನ್ನು ಯುವಕರು ಧೈರ್ಯ ಮಾಡಬೇಕಾಗ್ತದೆ. ಈಗ ಎಷ್ಟು ಜನ ದೀಪಗೌಡರಾಗ್ಲಿಕ್ಕೆ ಸಾಧ್ಯ? ಆ ರೀತಿ ಧೈರ್ಯ ಮಾಡಿ ನಾವು ಮುನ್ನುಗ್ಗಿದಾಗ ಏನು ಬೇಕಾದರೂ ಕೂಡ ಸಾಧನೆ ಮಾಡ್ಬೋದು. ಇವತ್ತು ನಾವು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ 20-18 ವರ್ಷದ ಯುವಕರು ಇವತ್ತು ದೊಡ್ಡ ದೊಡ್ಡ ಇದನ್ನು ಸ್ಥಾಪನೆ ಮಾಡಿ, ಈಗಲೇ ವಾಟ್ಸಪ್ ನೋಡ್ತೀರಿ, ಫೇಸ್ಬುಕ್ ನೋಡ್ತೀರಿ. ಜುಕರ್ಬರ್ಗ್ ಅವನಿಗೆ ಎಷ್ಟು ವರ್ಷದ ಇದ್ದಾಗ ಅವನ್ನೆಲ್ಲ ಸ್ಥಾಪನೆ ಮಾಡಿದ್ದು, ಇವತ್ತು ಹತ್ತಾರು ಲಕ್ಷ ಕೋಟಿ ಅವನ ಇದಿರುವಂಥದ್ದು ವರ್ತು. ಹಾಗಾಗಿ ಯುವಕರು ಇವತ್ತು ಮುಂದೆ ಬರಬೇಕಾಗಿದೆ, ಧೈರ್ಯ ಮಾಡಬೇಕಾಗಿದೆ. ಸಂಘೆ ಶಕ್ತಿ ಅಂತೇಳಿ ಕಲಿಯುಗದಲ್ಲಿ ನಾವೆಲ್ಲರೂ ಒಟ್ಟಾದರೆ ಏನಾದರೂ ಸಾಧನೆ ಮಾಡ್ಬೋದು ಅಂತ. ಆಮೇಲೆ ನಮ್ಮಲ್ಲಿ ಈ ರಾಷ್ಟ್ರದಲ್ಲಿ 55ರಿಂದ 65% ಯುವಕರೇ ಇರೋದು. ಇಡೀ ಜಗತ್ತಿಗೆ ಬೇಕಾದಂಥ ಎಲ್ಲವನ್ನೂ ಕೂಡ ಕೊಡ್ಬೋದು. ಆ ರೀತಿಯ ಒಂದು ಸ್ಕಿಲ್ ಡೆವಲಪ್ಮೆಂಟ್ನ ಇವತ್ತು ಸರ್ಕಾರಗಳು ತರಬೇಕು. ಮತ್ತು ಆ ಯುವಕರಿಗೆ ಯಾರು ಧೈರ್ಯವಾಗಿ ನಾವು ಮುನ್ನುಗ್ತೀವಿ, ನಾವು ಮಾಡ್ತೀವಿ, ದೇಶಕ್ಕೋಸ್ಕರ ಸೇವೆ ಮಾಡ್ತೀವಿ, ನನ್ನ ಜನಗಳಿಗೋಸ್ಕರ ನಾವು ಸೇವೆ ಮಾಡ್ತೀವಿ ಅಂತೇಳಿ ಮುಂದೆ ಬರ್ತಾರೆ ಈ ಥರದ ಯುವಕರು, ಅವ್ರಿಗೆ ಪ್ರೋತ್ಸಾಹವನ್ನು ಕೊಡುವಂಥ, ಉತ್ತೇಜನ ಕೊಡುವಂಥ ಒಂದು ಸಿಂಗಲ್ ವಿಂಡೋನಲ್ಲಿ ನೀತಿಗಳನ್ನು ರೂಪಿಸಿ ಅವರಿಗೆ ಅನುಕೂಲ ಮಾಡುವಂಥ ಕೆಲಸಗಳಾಗ್ತದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆ ಶುರು ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಆ ಒಂದು ಒಂದು ವರ್ಷದ ಸಂಭ್ರಮವನ್ನು ನಾವಿವತ್ತು ನಮ್ಮ ಬೆಂಗಳೂರಿನ ಕೋಣನಕುಂಟೆ ಕ್ರಾಸಲ್ಲಿರುವಂಥ ಒಂದು ಪ್ರೆಸ್ಟೀಜ್ ಆಡಿಟೋರಿಯಮಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದ, ಅವರು ಲಾಸ್ಟ್ ಒಂದು ಎರಡು ಕಾರ್ಯಕ್ರಮಕ್ಕೆ ನಮಗೆ ಬಂದು ಒಂದು ಆಶೀರ್ವಾದ ಮಾಡಿದರು. ಅವರ ಒಂದು ಆಶೀರ್ವಾದದಿಂದ ಈ ಒಂದು ಸಂಸ್ಥೆ ತುಂಬ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ. ಹಾಗೆ ನಾವು ಲಾಸ್ಟ್ ಒಂದು ತಿಂಗಳಿಂದ ನಮ್ಮ ಬೆಂಗಳೂರಲ್ಲಿ ಒಂದು ಸೂಪರ್ ಮಾರ್ಕೆಟ್, ಅಂದರೆ ಒಂದು ಶಾಪಿಂಗ್ ಮಾಲನ್ನು ಕೂಡ ನಾವು ಶುರು ಮಾಡಿದ್ವಿ. ಅದೇ ಥರ ಜೈಪುರಲ್ಲಿದೆ. ಈಗ ಆನ್ಲೈನ್ ಅಂತೂ ಆಲ್ ಓವರ್ ಇಂಡಿಯಾ ನಮ್ದು ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ಮಾರ್ಟ್ ಕ್ವಿಕ್ನ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಅನ್ಎಂಪ್ಲಾಯ್ಮೆಂಟ್ ತುಂಬ ಇದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಅವಕಾಶನ ಕಲ್ಪಿಸ್ಕೊಡ್ಬೇಕು. ನಾವು ಪ್ರತಿದಿನ ಮಾಡ್ತಿರೋಂಥ ಖರ್ಚು ಮೇಲೆ ಅವ್ರಿಗೇನೋ ಒಂದು ಇನ್ಕಮ್ನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಶುರು ಮಾಡಿದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ಆಲ್ರೆಡಿ ಈ ಒಂದು ಸಂಸ್ಥೆ ಮುಖಾಂತರ ಲಾಸ್ಟ್ ಒಂದು ವರ್ಷದಲ್ಲಿ 35,000ಕ್ಕಿಂತ ಜಾಸ್ತಿ ಹೆಚ್ಚು ಗ್ರಾಹಕರು ನಮ್ಮ ಜೊತೆಗಿದ್ದಾರೆ ಭಾರತದಾದ್ಯಂತ. ಸೊ ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಒಂದು ಸೂಪರ್ ಮಾರ್ಕೆಟ್ಗಳನ್ನ ಭಾರತದ ಎಲ್ಲ ಒಂದು ರಾಜ್ಯಗಳಲ್ಲಿ, ಮೈನ್ ಮೈನ್ ಸಿಟಿಗಳಲ್ಲಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಬೆಂಗಳೂರಲ್ಲಿ ನೆಕ್ಸ್ಟ್ ಮಾರ್ಚ್ ಒಳಗಡೆ 10 ಸ್ಟೋರ್ನ ತೆರಿಬೇಕು ಅಂತ ನಾವು ಆಲ್ರೆಡಿ ಪ್ಲಾನ್ ಇಟ್ಕೊಂಡಿದ್ವಿ. ಅದರಲ್ಲಿ ಮೊದಲನೇ ಸ್ಟೋರ್ ಓಪನ್ ಆಗಿದೆ, ಇನ್ನು 2 ಸ್ಟೋರು ಓಪನಿಂಗ್ ರೆಡಿ ಆಗ್ತಾ ಇದೆ. ಸೊ ಇದೇ ಥರ ನಮ್ಮ ಎಲ್ಲ ಒಂದು ಕನ್ನಡಿಗರ, ನಮ್ಮ ಭಾರತದಲ್ಲಿ ಎಲ್ಲ ಒಂದು ಜನಗಳ ಆಶೀರ್ವಾದ ಮತ್ತು ಎಲ್ಲರ ಒಂದು ದೊಡ್ಡವರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಅವಕಾಶ ಕೊಟ್ಟು ಅವರ ಜೀವನದಲ್ಲಿ ಏನು ಅಂದ್ಕೊಂಡಿದ್ದಾರೆ, ಬೆಳಿಬೇಕು ನಾನು ಏನೋ ಅವ್ರಿಗೊಂದು ಕನಸಿರ್ತವೆ, ಆ ಒಂದು ಎಲ್ಲ ಒಂದು ಕನಸುಗಳನ್ನ ನನಸು ಮಾಡೋದಕ್ಕೆ ನಮ್ಮ ಒಂದು ಸಂಸ್ಥೆ ಮುಖಾಂತರ ನಾವೆಲ್ಲ ಸೇರಿ ಆ ಒಂದು ಅವ್ರ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲ ಇದ್ದೀವಿ ಅಂತ ಹೇಳ್ತಾ ಇವತ್ತು ತುಂಬ ಖುಷಿಯಾಗುತ್ತೆ. ಮೊದಲನೇ ವರ್ಷದ ಸಂಭ್ರಮನ ನಾವು ಆಚರಿಸ್ತಾ ಇದ್ದೀವಿ. ಇದು ಹೀಗೆ ಮುಂದಿನ ಜನ್ರೇಷನ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ, ಇದು ನೆಕ್ಸ್ಟ್ ಜನ್ರೇಷನ್ ಬಿಸ್ನೆಸ್ ಅಂತ. ಇವತ್ತೆಲ್ಲ ಆನ್ಲೈನ್ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಕೂಡ ಮನೆ ಬಾಗಿಲಿಗೆ ಬರ್ತಾ ಇದೆ. ಹಾಗೆ ಇವತ್ತು ನಾವು ಎಷ್ಟು ದಿನ ಇಲ್ಲಿ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ, ಬಟ್ ಇದು ಇನ್ನು ನೂರಾರು ವರ್ಷ ಈ ಸಂಸ್ಥೆ ಇರಬೇಕು. ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅವಕಾಶನ ಈ ಒಂದು ಸಂಸ್ಥೆ ಮುಖಾಂತರ ಕೊಟ್ಟು ಬೆಳೆಸಬೇಕು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ.